ಹಾಯ್, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಶೇಷ ವಿಡಿಯೋಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ವಿಡಿಯೋ ಆರಂಭಿಸುವ ಮುನ್ನ ನನ್ನ ತಂದೆಯವರಾದ ಶ್ರೀ ದಾನೇಶ್ವರ ಅಪ್ಪಾಜಿಯವರನ್ನು ಮನದಲ್ಲಿ ನೆನೆಸಿಕೊಳ್ಳುತ್ತೇನೆ. ಇಂದಿನ ಈ ವಿಡಿಯೋದಲ್ಲಿ ಪರಮದಾಸೋಹಿ, ಧರ್ಮದ ದೀಪವಾಗಿದ್ದ ಚಕ್ರವರ್ತಿ ಶ್ರೀ ದಾನೇಶ್ವರ ಅಪ್ಪಾಜಿಯವರ ಅಪರೂಪದ ಜೀವನ ಚರಿತ್ರೆಯನ್ನು ನೋಡೋಣ. ಪ್ರಶಸ್ತಿಯ ಸಂಕ್ಷಿಪ್ತ ವಿವರಣೆ ಕೊಡುತ್ತೇನೆ. ಇವರು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಸುಕ್ಷೇತ್ರ ಯಡೂರಿನಲ್ಲಿ ದಾಸೋಹರತ್ನ ಪ್ರಶಸ್ತಿ, ಚಿಪ್ಪಲಕಟ್ಟಿಯಲ್ಲಿ ರೇಣುಕಾ ಸದ್ಭಾವನಾ ಪ್ರಶಸ್ತಿ, ಹುಕ್ಕೇರಿಯಲ್ಲಿ ದಾನ ಚಿಂತಾಮಣಿ ಪ್ರಶಸ್ತಿ, ಬೆಳಗಾವಿಯಲ್ಲಿ ರಾಷ್ಟ್ರೀಯ ದಾಸೋಹ ರತ್ನ ಪ್ರಶಸ್ತಿ, ತುಳಜಾಪುರದಲ್ಲಿ ತುಳಜಾಭವಾನಿ ಸೇವಾರತ್ನ ಪ್ರಶಸ್ತಿ, ಮೂಡಲಗಿಯಲ್ಲಿ ದಾಸೋಹ ಸಾಮ್ರಾಟ ಪ್ರಶಸ್ತಿ, ರಾಮದುರ್ಗದಲ್ಲಿ ಕಲಿಯುಗದ ಅವತಾರಿ ಪುರುಷ ಪ್ರಶಸ್ತಿ, ಚಿಕ್ಕಮನೋಳಿಯಲ್ಲಿ ಆರೂಢ ಶ್ರೀ ಪ್ರಶಸ್ತಿ, ಇಟ್ನಾಳದಲ್ಲಿ ಕಲಿಯುಗದ ಶ್ರೀಕೃಷ್ಣ ಪರಮಾತ್ಮ ಪ್ರಶಸ್ತಿ, ಪಂಢರಾಪುರದಲ್ಲಿ ಅನ್ನದಾಸೋಹ ಪ್ರಶಸ್ತಿ, ದೆಹಲಿಯಲ್ಲಿ ಧರ್ಮಾಚಾರ್ಯ ಪ್ರಶಸ್ತಿ, ಕನ್ನಡ ಜ್ಯೋತಿ ಗೋಕಾಕ್ದಲ್ಲಿ, ಶ್ರೀಶೈಲದಲ್ಲಿ ಪರಮದಾಸೋಹಿ ಪ್ರಶಸ್ತಿ. ಈ ರೀತಿ ದೇಶಾದ್ಯಂತ ಅವರಿಗೆ ಬಹಳ ಪ್ರಶಸ್ತಿಗಳು ದೊರಕಿವೆ. ದಾನೇಶ್ವರ ಅಪ್ಪಾಜಿಯವರು ಕೇವಲ ಮಾತಿನಲ್ಲಿ ಅಲ್ಲ, ತಮ್ಮ ಜೀವನವನ್ನೇ ಭಕ್ತರಿಗಾಗಿ ಅರ್ಪಿಸಿದವರು. ಪ್ರತಿ ವರ್ಷ ಸುಮಾರು 280ಕ್ಕಿಂತ ಹೆಚ್ಚು ಪುಣ್ಯಕ್ಷೇತ್ರಗಳಲ್ಲಿ ಅನ್ನದಾಸೋಹ ಸೇವೆಯನ್ನು ನೆರವೇರಿಸುತ್ತಿದ್ದರು. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ಎಂಬ ರಾಜ್ಯಗಳಲ್ಲಿ ಪಂಢರಾಪುರ, ಶ್ರೀಶೈಲ, ತಿರುಪತಿ, ಕೊಲ್ಹಾಪುರ, ತುಳಜಾಪುರ, ಯಲ್ಲಮ್ಮನಗುಡ್ಡ, ಸಿರಸಂಗಿ, ಚಿಂಚಲಿ ಇಂತಹ ಅನೇಕ ಕ್ಷೇತ್ರಗಳಲ್ಲಿ ಸಾವಿರಾರು ಜನರಿಗೆ ಅನ್ನ ನೀಡಿದ ಪುಣ್ಯಾತ್ಮ. ಕೇವಲ ಅನ್ನ ನೀಡಲಿಲ್ಲ, ಬಡ ಮಕ್ಕಳ ಭವಿಷ್ಯಕ್ಕೂ ಬೆಳಕು ನೀಡಿದರು. ಬಡ ಮಕ್ಕಳಿಗಾಗಿ ಎರಡು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿದರು. ಸಾವಿರಾರು ಮಕ್ಕಳು ಬದುಕಿಗೆ ಬೆಳಕಾದರು. ಸಮಾಜದ ದೀನದಲಿತರ ಕಲ್ಯಾಣವೇ ಅವರ ಜೀವನದ ಒಂದು ಉಸಿರು. ಪುರಾಣಗಳಲ್ಲಿ ಹೇಳಿದಂತೆ ಭೂಮಿಯಲ್ಲಿ ಧರ್ಮಗ್ಲಾನಿಯಾದಾಗ ಭಗವಂತನೇ ಅವತರಿಸುತ್ತಾನೆ. ಅಂತಹ ಕಾಲದಲ್ಲಿ ಶ್ರೀಹರಿಯೇ ಭೂಮಿಗೆ ಬರಲು ನಿರಾಕರಿಸಿದಾಗ ಮಹಾಲಕ್ಷ್ಮಿ ಪ್ರಾರ್ಥನೆಯಿಂದ ಕೃಷ್ಣಾ ನದಿಯಲ್ಲಿ ತೇಲಿ ಬಂದು ಸಂಗಮ ದೇವಿಯವರ ಗರ್ಭದಿಂದ ದಾನೇಶ್ವರ ಎಂಬ ದಿವ್ಯ ಶಿಶು ಜನಿಸಿದರು. ಅವರ ಧರ್ಮ, ಪ್ರೀತಿ, ಕರುಣೆ, ವಾತ್ಸಲ್ಯವನ್ನು ಜಗತ್ತಿಗೆ ಬೋಧಿಸಿದರು. ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಸಕಲ ಜೀವರಾಶಿಗಳು ನನ್ನ ಮಕ್ಕಳು ಎಂದು ಭೂಮಿಯನ್ನು ಶಾಂತಗೊಳಿಸಿದರು. ಇದು ಅವರು ನಮ್ಮ ನಡುವೆ ಇಲ್ಲ, ಆದರೆ ಅವರ ಸೇವೆಯ ಸುಗಂಧ ಇನ್ನೂ ಜೀವಂತವಾಗಿದೆ. ಲಕ್ಷಾಂತರ ಜನರ ಹೃದಯದಲ್ಲಿ ಇಂದಿಗೂ ಅವರ ಜೀವಂತವಾಗಿದ್ದಾರೆ. ಅಜ್ಞಾನಿಯ ಕಣ್ಣಿಗೆ ರತ್ನವು ಗಾಜಿನಂತೆ ಕಾಣುತ್ತದೆ. ಸಮಯ ಬಂದಾಗ ರತ್ನದ ಬೆಲೆ ಅರಿವಿಗೆ ಬರುತ್ತದೆ. ಓಂ ನಮೋ ಭಗವತೆ ದಾನೇಶ್ವರಾಯ.